ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತಿನ ರೆಸಿಪಿ ಒಂದು ಸ್ವೀಟ್ ರೆಸಿಪಿ, ಅದೇ pineapple kesaribath. So get into the video. First of all ನಾನಿಲ್ಲಿ ನೋಡಿ ಈ ಥರ ಎಲ್ಲದನ್ನು ನೀಟಾಗಿ ತೊಳೆದು ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ತೀನಿ. ಬೌಲಲ್ಲಿ ಇತ್ತಲ್ಲ ಅದನ್ನು ಹಾಗೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ಇದಕ್ಕೆ ಸ್ವಲ್ಪ ನಾನು ಬೆಲ್ಲ ಸೇರಿಸ್ಬಿಟ್ಟು ನೀಟಾಗಿ ಇವಾಗ ನಾನು ಅದನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ಸೇಮ್ ಜ್ಯೂಸ್ ಥರ ಆಗುತ್ತೆ, ನೀರೇನು ಹಾಕೋತಾ ಇಲ್ಲ ನಾನು, ಹಾಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಜ್ಯೂಸ್ ಥರ ಆಗಿದೆ. ಇದು ಒಂದು ಬೌಲಷ್ಟು ಜ್ಯೂಸ್ ಬಂದಿತ್ತು. ಸೊ ಇದನ್ನು ನಾವು ಸೈಡಿಗೆ ಎತ್ತಿಟ್ಕೊಂಡು ಈಗ ನಾವು ರವೆನ ಹುರ್ಕೋಬೇಕು ತುಪ್ಪದಲ್ಲಿ. ಸೊ ಇಲ್ಲಿ ಒಂದು three to four table spoon ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಬನ್ಸಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಚಾಯ್ಸು, ನೀವು ಯಾವ ರವೆ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಬಾಂಬೆ ರವೆ ಅಂತ ಬರುತ್ತಲ್ಲ, ಅದು ಕೂಡ ಯೂಸ್ ಮಾಡ್ಬೋದು. ಹಾಗೆ ನೀವು ಬನ್ಸಿ ರವೆ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಇದು ತಿನ್ನಾಗಿದ್ರೇ ಚಂದ, ಭಾಳ ತಿಕ್ಕಾದರೆ ಕೇಸರಿ ಬತ್ತಲ್ವ, ಸ್ವಲ್ಪ ಅಷ್ಟು ರುಚಿ ಅನ್ಸಲ್ಲ. ಮ್ಯಾಕ್ಸಿಮಮ್ ಇಷ್ಟೇ ತಿಕ್ನೆಸ್ ತೊಗೊಂಡ್ರೆ ಓಕೆ. ಇದಕ್ಕಿಂತ ದಪ್ಪ ರವೆ ಬರುತ್ತೆ, ಅದು ಯೂಸ್ ಮಾಡೋದು ಬೇಡ, ಅಷ್ಟು ಚೆನ್ನಾಗಿರಲ್ಲ. ಸೊ ಅದನ್ನು ಹುರಿದು ತಕ್ಕೊಂಡ್ಮೇಲೆ ಅದು ಅದೇ ಪ್ಯಾನ್ಗೆ ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡಿದ್ದೆ, ಅದಕ್ಕೇ ನಾನಿವಾಗ ಜ್ಯೂಸ್ ಮಾಡ್ಕೊಂಡಿದ್ನಲ್ಲ ಪೈನಾಪಲ್ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀಟಾಗಿ ನಾನು ತುಪ್ಪದಲ್ಲೇ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಬೌಲಲ್ಲಿ ಸ್ವಲ್ಪ ಹಣ್ಣು ಎತ್ತಿಟ್ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಈ ಟೈಮಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಗಾರ್ನಿಷಿಗೂ ಸ್ವಲ್ಪ ಮಿಕ್ಸಿ ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ನೀಟಾಗಿ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕೋಣ. ನಾವು ಗ್ರೈಂಡ್ ಮಾಡ್ಕೊಂಡಾಗ ಸ್ವಲ್ಪ ಬೆಲ್ಲ ಸೇರಿಸಿದ್ವಿ. ಸೊ ನೋಡ್ಕೊಳ್ಳಿ, ನಿಮ್ಮ ಟೇಸ್ಟ್ ಅಕಾರ್ಡಿಂಗ್ ನಿಮಗೆ ಬೆಲ್ಲ ಎಷ್ಟು ಬೇಕಷ್ಟು ಸ್ವೀಟ್ ಅಕಾರ್ಡಿಂಗ್ ಹಾಕ್ಕೊಳ್ಳಿ. ನೀಟಾಗಿ ಎಲ್ಲದನ್ನು ಕರಗುತ್ತೆ, ಅದರಲ್ಲೇನು ತೊಂದರೆ ಇಲ್ಲ. ಸೊ ಹಾಕ್ಕೋಬೋದು, ಇಲ್ಲ ಇನಿಷಿಯಲ್ ಸ್ಟೇಜಲ್ಲೇ ಜ್ಯೂಸ್ ಮಾಡುವಾಗಲೇ ನೀವು ಹಾಕ್ಕೋಬೋದು. ನಾವೇನು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ರವಾನ, ಇವಾಗ ನಾನು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ರವಾ ಬೆನ್ ಬೇಯಬೇಕಲ್ವ, ಸೊ ಅದಕ್ಕೋಸ್ಕರ ನಾವಿಲ್ಲಿ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಇದನ್ನು ಮಾಡಬೇಕಾಗುತ್ತೆ ನೀಟಾಗಿ. ಈಗ ಒಂದು ಆಲ್ಮೋಸ್ಟ್ ಅರ್ಧ ಕಪ್ಪಷ್ಟು ನಾನು ನೀರು ಕುಡಿಯೋ ಲೋಟದಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಸರಿ ಹಾಕ್ಕೊಂಬಿಟ್ರೆ ನಿಮಗೆ ಅದು ಹೇಗೆ ಎಷ್ಟು ಅಂತ ನಿಮಗೆ ಅಳತೆ ಅಷ್ಟು ಗೊತ್ತಾಗಲ್ಲ. ಸೊ ಒಂದು ಲೋಟ ಯೂಸ್ ಮಾಡಿ ಎರಡು ಲೋಟ ನೀರು ಹಾಕೋ ಹಾಕೋದು ಹಾಕ್ಬೋದು, ಸ್ವಲ್ಪ ಜಾಸ್ತಿ ಆಗ್ಬೋದು, ಅದು ಒಂದು ಅರ್ಧ ಲೋಟ ಅದಕ್ಕೆ ಸರಿ ಹೊಂದುತ್ತೆ. ಸೊ ನೋಡಿ ಮತ್ತೆ ನಾನು ಇನ್ನೊಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನೇನು ಮೆಜರ್ಮೆಂಟಲ್ಲಿ ರವೆ ತೊಗೊಂಡಿದ್ದೆ ಅದರಿಂದ ಒಂದು ಅರ್ಧ ಲೋಟ ಅಷ್ಟೆ. ಸೊ ಇವಾಗ ನಾವು ಮತ್ತೆ ತುಪ್ಪ ಹಾಕೋಬೋದು. ನೀವು ಯಾವ ಸ್ಟೇಜಲ್ಲಿ ಬೇಕಾದ್ರೂ ಎಷ್ಟು ಬೇಕಾದ್ರೂ ತುಪ್ಪ ಹಾಕೋಬೋದು. ನೋಡಿ ನಿಮಗೆ ಗೊತ್ತಾಗುತ್ತೆ, ಅದು ತಳ ಬಿಡ್ತಾ ಬಿಡ್ತಾ ನಿಮಗೆ ಗೊತ್ತಾಗುತ್ತೆ, ಓಕೆ ಇಲ್ಲಿಗೆ ತುಪ್ಪ ನಾವು ಹಾಕೋದು ಬೇಡ ಸಾಕು ಅಂತ. ಸೊ ಅಲ್ಲಿ ತನಕ ನೋಡಿಕೊಂಡು ಸ ಸ್ವಲ್ಪನೇ ಸ ಸ್ವಲ್ಪನೇ ಸೇರಿಸ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ತಾ ಬರಬೇಕು.
ನೋಡಿ ಈ ಥರ ನೋಡಿ, ಆಲ್ರೆಡಿ ಇದು ತಳ ಬಿಟ್ಕೊಳ್ತಾ ಇದೆ. ಸೊ ಇದು ಆಲ್ರೆಡಿ ರೆಡಿಯಾಗಿದೆ. ಸೊ ಇನ್ನೂ ಹಾಕ್ತಾ ಹೋದರೆ ಅದು ತುಪ್ಪ ಹೀರ್ಕೊಳ್ಳಲ್ಲ, ಅದು ಕೆಪಾಸಿಟಿ ಅಷ್ಟೇ. ಸೊ ಮತ್ತೆ ಎಕ್ಸ್ಟ್ರಾ ಹಂಗೆ ಸೈಡಲ್ಲಿ ಉಳ್ಕೊಂಬಿಡುತ್ತೆ. ಈ ಟೈಮಲ್ಲಿ ನಾನು ಇನ್ನೂ ಸ್ವಲ್ಪ ಬೆಲ್ಲ ಕಡಿಮೆ ಅನ್ನಿಸ್ತು ಹಾಕ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಕೂಡ ಅದು ನೀಟಾಗಿ ಹೊಂದ್ಕೊಳ್ಳುತ್ತೆ, ಏನೂ ತೊಂದರೆ ಇಲ್ಲ. ಸೊ ಎಲ್ಲದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಾ, ಸೂಪರಾಗಿದೆ ಅಲ್ವಾ? ರವೆ ಎಲ್ಲ ಬೆಂದಿತ್ತು, ಚೆನ್ನಾಗಾಗಿತ್ತು. ಸೊ ನಾವು ತುಂಬ ನೀರು ಹಾಕ್ಕೊಂಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಪಾಯಸ ಥರ ಆಗೋಗುತ್ತೆ. ಸೊ ಹಾಗಾಗಿನೇ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಾಡಿದ್ದು. ನಮ್ಗೆ ಗೊತ್ತಾಗುತ್ತಲ್ವ, ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದರೆ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ನಿಲ್ಲಿಸ್ಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಸೊ ನೋಡಿಕೊಂಡು ನೀರು ಹಾಕ್ಕೊಳ್ಳಿ ಆಯಿತಾ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ನೀಟಾಗಿ ನಾವು ಮಿಕ್ಸ್ ಮಾಡೋಣ. ನೀವು ಸೈಡಲ್ಲಿ ನೋಡ್ತಿರ್ಬೋದು ತುಪ್ಪ ಕಾಣಿಸ್ತಾ ಇದೆ. ಸೊ ಅದಕ್ಕೆ ಇದು ಕರೆಕ್ಟಾಗಿ ಇಷ್ಟು ಸಾಕು. ಇದಕ್ಕೆ ಇನ್ನೂ ಹೆಚ್ಚಿಗೆ ಹಾಕ್ಕೊಂಬಿಟ್ರೆ ವೇಸ್ಟ್ ಆಗುತ್ತೆ ಸುಮ್ಮನೆ. ಒಂದು ಪಾತ್ರೆಗೆ ನಾನು ಆಲ್ರೆಡಿ ತೆಗೆದಿದ್ದೆ. ಸೊ ಫುಟೇಜ್ ತೊಗೊಳೋದು ಮಿಸ್ ಮಾಡಿದ್ರಿಂದ ಈಗ ಒಂದ್ಸರಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಒಂಚೂರು ಪ್ಯಾನಿಗೆ ಅದು ಹತ್ತೇ ಇಲ್ಲ. ಇದ್ರ ಮೇಲೆ ನಾನು ಗಾರ್ನಿಷಿಗೆ ಸ್ವಲ್ಪ ಕೇಸರಿ ಹಾಕ್ಕೊಂಡಿದ್ದೆ. ನೋಡಿ ಎಷ್ಟು ಸೂಪರಾಗಿದೆ ಅಂತ. ಸೊ ಸೂಪರಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೋಡಿದ್ರಾ ಎಷ್ಟು ಟೇಸ್ಟಾಗಿತ್ತಂದರೆ ಹೇಳೋಕ್ಕೆ ಆಗಲ್ಲ. ಜಸ್ಟ್ ಟ್ರೈ ಮಾಡಿ, ಬೇಗ ಬೇಗ ಟ್ರೈ ಮಾಡಿ ತಿಂದು ನೀವು ಎಂಜಾಯ್ ಮಾಡಿ, ಓಕೆನಾ? ಸಿಗ್ತೀನಿ ನಾನು ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Bye bye.